Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಪಲ್ಯವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ, ಮಳೆಗಾಲದಲ್ಲಿ ಮಾಡುವಂಥ ಪಲ್ಯ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ, ತಗತೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ತಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಹಲಸಿನ ಬೀಜವನ್ನು ಕೂಡ ಜಜ್ಜಿ ಸಣ್ಣ ಸಣ್ಣ ಪೀಸ್ ಮಾಡಿ ತೊಗೊಂಡಿದ್ದೇನೆ. ಇಲ್ಲದಿದ್ದರೆ ತುಂಡು ಮಾಡಿ ಕೂಡ ತೊಗೊಳ್ಬೋದು. ನಾನಿಲ್ಲಿ ಸಣ್ಣ ಸಣ್ಣ ಪೀಸ್ ಮಾಡಿದ್ದೇನೆ, ಪಲ್ಯ ಮಾಡೋದಲ್ವ. ಹಾಗೆಯೇ ಅದನ್ನು ತೊಳೆದು ಕ್ಲೀನ್ ಮಾಡಿ ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ತಗತೆ ಸೊಪ್ಪನ್ನು ಕೂಡ ಸಪೂರವಾಗಿ ಕಟ್ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಮೊದಲಿಗೆ ನಾನು ಹಲಸಿನ ಬೀಜವನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಅದು ಸ್ವಲ್ಪ ಬೆಂದಾದ ಮೇಲೆ ತಗತೆ ಸೊಪ್ಪನ್ನು ಹಾಕೋದು. ಇವಾಗ ಅದಕ್ಕೆ ಸ್ವಲ್ಪ ನೀರು, ಉಪ್ಪು ಹಾಕಿ ಇದನ್ನು ಸ್ವಲ್ಪ ಸಾಫ್ಟ್ ಆಗುವ ತನಕ ಬೇಯಿಸಿಕೊಳ್ತೇನೆ. ಇಲ್ಲಿ ನೋಡಿ, ತಗತೆ ಸೊಪ್ಪು ರೆಡಿಯಾಗಿದೆ. ಅದನ್ನು ಇವಾಗ ಕಟ್ ಮಾಡ್ತಾ ಇದ್ದೇನೆ. ಸಪೂರವಾಗಿ ಕಟ್ ಮಾಡಿದರೆ ಒಳ್ಳೆಯದು. ನಾವು ಪತ್ರೊಡೆ ಮಾಡುವಾಗ ಹೇಗೆ ಸೊಪ್ಪನ್ನು ಸಪೂರವಾಗಿ ಕಟ್ ಮಾಡ್ತೇವೆ ಅದೇ ರೀತಿ ಕಟ್ ಮಾಡೋದು. ನೋಡಿ, ಇವಾಗ ಎಲ್ಲ ಸೊಪ್ಪನ್ನು ಕಟ್ ಮಾಡಿ ರೆಡಿ ಮಾಡಿಟ್ಟಾಯಿತು. ಅಷ್ಟಾಗುವಾಗ ಹಲಸಿನ ಬೀಜವನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೆ, ಅದು ಕೂಡ ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಕಟ್ ಮಾಡಿಟ್ಟಂತಹ ಸೊಪ್ಪನ್ನು ಇದಕ್ಕೆ ಹಾಕ್ತೇನೆ. ನೀರು ಜಾಸ್ತಿ ಹಾಕೋದು ಬೇಡ, ಯಾಕೆಂದರೆ ಮೊದಲೇ ನೀರು ಹಾಕಿದ್ದೆ. ಅದೇ ರೀತಿ ಸೊಪ್ಪು ತೊಳೆದಿದ್ದೆ, ಹಾಗೆ ಅದರಲ್ಲಿರುವ ನೀರು ಕೂಡ ಸಾಕಾಗ್ತದೆ. ಅದಕ್ಕೆ ನಾನು ಇವಾಗ ಒಂದು ನೀರುಳ್ಳಿಯನ್ನು ಕೂಡ ಕಟ್ ಮಾಡಿ ಹಾಕ್ತೇನೆ. ನೋಡಿ, ಈ ಸೊಪ್ಪು ಬೇಗನೆ ಬೇಯ್ತದೆ, ಹಾಗಾಗಿ ಇದಕ್ಕೆ ಜಾಸ್ತಿ ನೀರಿನ ಅಗತ್ಯವಿಲ್ಲ. ಇವಾಗ ಚೆನ್ನಾಗಿ ಮಗಚಿ ಅದನ್ನು ಮತ್ತೆ ನಾನು ಬೇಯಿಸಲಿಕ್ಕೆ ಇಡ್ತೇನೆ. ಇವಾಗ ಇದಕ್ಕೆ ಕಾಯಿ ತುರಿ, ಮೆಣಸಿನ ಹುಡಿ, ಜೀರಿಗೆ ಹುಡಿ, ಕೊತ್ತಂಬರಿ ಹುಡಿ, ಬೆಲ್ಲವನ್ನು ಹಾಕ್ತಾಯಿದ್ದೇನೆ. ಇದಕ್ಕೆ ಅರಸಿನ ಹುಡಿ ಕೂಡ ಹಾಕಬೇಕು, ಹಾಗೆ ನೆನಪಿರಲಿಲ್ಲ ಹಾಕಲಿಕ್ಕೆ, ಕೊನೆಯದಾಗಿ ಇದಕ್ಕೆ ಹಾಕ್ತಾ ಇದ್ದೇನೆ. ಇವಾಗ ಅರಸಿನ ಹುಡಿ ಕೂಡ ಹಾಕಿ ಆಯಿತು. ಇದನ್ನು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತೇನೆ. ಹಾಗೆ ಇದನ್ನು ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಕುದಿ ಬಂದರೆ ಸಾಕು. ಅಷ್ಟಾಗುವಾಗ ಇದಕ್ಕೆ ಹಾಕಲಿಕ್ಕೆ ನಾನು ಅಕ್ಕಿಯನ್ನು ಇಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಬಾಯ್ಲ್ಡ್ ರೈಸನ್ನು ತೊಗೊಂಡಿದ್ದೇನೆ. ಅದನ್ನು ಈ ಥರ ನೋಡಿ ಫ್ರೈ ಮಾಡಬೇಕು, ಕಪ್ಪಗಾಗಬಾರ್ದು. ಈ ಥರ ಫ್ರೈ ಆದರೆ ಸಾಕು. ಇದನ್ನು ನಾವು ಸ್ವಲ್ಪ ಹುಡಿ ಮಾಡಬೇಕು, ತರಿತರಿಯಾಗಿ ಹುಡಿ ಮಾಡಿದರೆ ಸಾಕು. ಇವಾಗ ಅದನ್ನು ಕೂಡ ಹುಡಿ ಮಾಡಿ ಆಯಿತು. ಈ ಕಡೆ ಕಾಯಿ ತುರಿ ಹಾಕಿದ ಮೇಲೆ ಸ್ವಲ್ಪ ನಾನು ಕುದಿಸ್ಲಿಕ್ಕೆ ಇಟ್ಟಿದ್ದದು ಕೂಡ ಚೆನ್ನಾಗಿ ಕುದಿದಿದೆ. ಹಾಗೆ ಇವಾಗ ಹುಡಿ ಮಾಡಿಟ್ಟಂಥ ಅಕ್ಕಿ ಹುಡಿಯನ್ನು ಕೂಡ ಹಾಕ್ತೇನೆ. ಅಕ್ಕಿ ಹುಡಿಯನ್ನು ಹಾಕೋದ್ರಿಂದ ಒಂಥರ ಒಳ್ಳೆ ಫ್ಲೇವರ್ ಬರ್ತದೆ, ರುಚಿನೂ ಜಾಸ್ತಿ ಆಗಿರ್ತದೆ. ಹಾಗೆಯೇ ಇಲ್ಲಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಹಾಗೂ ಸ್ವಲ್ಪ ಹಿಂಗನ್ನು ಹಾಕಿ ನಾನು ಇದಕ್ಕೆ ಒಗ್ಗರಣೆಯನ್ನು ಇಡ್ತಾ ಇದ್ದೇನೆ. ಹಾಗೆಯೇ ನೋಡಿ, ಸಿಂಪಲಾದ ಒಂದು ಪಲ್ಯ ರೆಡಿ ಆಯಿತು. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.